ಅಜಾಗರೂಕ ಕಾರು ಚಾಲನೆಯಿಂದಾಗಿ ಮಗು ಸಾವನ್ನಪ್ಪಿದೆ. ಬೆಂಗಳೂರಿನ ಜೀವನ್ ಭೀಮಾ ನಗರದಲ್ಲಿ ಆಗಿರುವಂತಹ ಘಟನೆ. ಅಡ್ಡಾದಿಡ್ಡಿ ಕಾರು ಓಡಿಸ್ಕೊಂಡು ಬಂದಂತಹ ದೇವರಾಜ್ ಎನ್ನುವ ವ್ಯಕ್ತಿ, ಬೆಂಗಳೂರಿನ ಜೀವನ್ ಭೀಮಾ ನಗರದಲ್ಲಿ ಆಗಿರುವಂತಹ ಆಕ್ಸಿಡೆಂಟ್ ಇದು. ಅಜಾಗರೂಕ ಕಾರು ಚಾಲನೆಯಿಂದ ಮಗುವೊಂದು ಸಾವನ್ನಪ್ಪಿದೆ. ಐದು ವರ್ಷದ ಪುಟ್ಟ ಮಗು, ಮಗುವಿನ ಮೇಲೆ ಕಾರು ಹರಿದಿದೆ. ಬೆಂಗಳೂರಿನ ಜೀವನ್ ಭೀಮಾ ನಗರದಲ್ಲಿ ಆಗಿರುವಂತಹ ಆಕ್ಸಿಡೆಂಟ್ ಇದು. ಇದಕ್ಕೆ ಕಾರಣ ಅಡ್ಡಾದಿಡ್ಡಿ ಕಾರನ್ನು ಓಡಿಸಿರೋದು ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಮೊದಲು ಬೈಕ್ಗೆ ಡಿಕ್ಕಿ ಹೊಡೆದು ಆ ಸಂದರ್ಭದಲ್ಲಿ ಐದು ವರ್ಷದ ಮಗುವಿನ ಮೇಲೆ ಕಾರು ಹರಿದಿದೆ. ಮನೆ ಮುಂದೆ ಆಟವಾಡ್ತಿದ್ದಂಥ ಐದು ವರ್ಷದ ಬಾಲಕ ಜೀವನ್ ಭೀಮಾ ಸಂಚಾರ ಪೊಲೀಸರು ಭೇಟಿ ನೀಡಿದ್ದಾರೆ.
ಬೆಂಗಳೂರಿನ ಜೀವನ್ ಭೀಮಾ ನಗರ ಅಪಘಾತಕ್ಕೆ ಟ್ವಿಸ್ಟ್. ಮಗು ಮೇಲೆ ಕಾರು ಹತ್ತಿಸಿದ್ದು ಹದಿನೈದು ವರ್ಷದ ಬಾಲಕ. ತಂದೆಯ ಕಾರು ವಾಶ್ ಮಾಡ್ತಿದ್ದ ಹದಿನೈದು ವರ್ಷದ ಬಾಲಕ. ಕಾರ್ ವಾಷಿಂಗ್ ವೇಳೆ
Tej Kumar farm equipment business ಮಾಡಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಕ್ಸಲೇಟರ್ ಒತ್ತಿದ ಬಾಲಕ ರಭಸವಾಗಿ ಎಕ್ಸಲೇಟರ್ ಒತ್ತಿದಾಗ ಕಾರು ನುಗ್ಗಿದೆ. ಆಟವಾಡ್ತಾ ಇದ್ದ ಐದು ವರ್ಷದ ಮಗು ಮೇಲೆ ಕಾರ್ ಹರಿದಿದೆ. ಆಟವಾಡ್ತಾ ಇದ್ದ ಐದು ವರ್ಷದ ಮಗು ಆರವ್ಗೆ ಆ ಕಾರು ಗುದ್ದಿದೆ. ಮಣಿಪಾಲ್ ಆಸ್ಪತ್ರೆಗೆ ಮೃತದೇಹವನ್ನ ಕುಟುಂಬಸ್ಥರು ತಂದಿದ್ದಾರೆ. ಆಟವಾಡ್ತಾ ಇದ್ದ ಐದು ವರ್ಷದ ಮಗು ಸ್ಥಳದಲ್ಲೇ ಸಾವನ್ನಪ್ಪಿತ್ತು. ಕುಟುಂಬಸ್ಥರ ಆಕ್ರಂದನ ಮಗುವನ್ನ ಕಳ್ಕೊಂಡು ಮುಗಿಲು ಮುಟ್ಟಿದೆ. ಮಣಿಪಾಲ್ ಆಸ್ಪತ್ರೆಯ ಆವರಣದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಐದಾರು ಬೈಕ್ಗಳಿಗೆ ಡಿಕ್ಕಿ ಹೊಡೆದ ಕಾರು ಮಗು ಮೇಲೆ ಹರಿದಿದೆ. ಹದಿನೈದು ವರ್ಷದ ಬಾಲಕ ಮಗುವಿನ ಮೇಲೆ ಕಾರ್ ಹತ್ತಿಸಿದ್ದು. ಕಾರ್ ವಾಶ್ ಮಾಡ್ತಾ ಇದ್ದ ಆತ. ಆಗ ಎಕ್ಸಲೇಟರ್ನ ಒತ್ತಿದ್ದಾನೆ. ಎಕ್ಸಲೇಟರ್ ಒತ್ತಿದ ಫೋರ್ಸಿಗೆ ಕಾರು ಮುಂದೆ ಸಾಗಿದೆ. ರಭಸವಾಗಿ ಕಾರ್ ನುಗ್ಗಿ ಬಂದಿದೆ. ಕಾರ್ ವಾಷಿಂಗ್ ವೇಳೆ ಆಗಿರುವಂತಹ ಅಚಾತುರ್ಯ ಐದು ವರ್ಷದ ಪುಟ್ಟ ಕಂದಮ್ಮನನ್ನ ಬಲಿ ತಗೊಂಡಿದೆ. ರಭಸವಾಗಿ ಎಕ್ಸಲೇಟರ್ ಒತ್ತಿದಾಗ ಕಾರ್ ನುಗ್ಗಿ ಆಟವಾಡ್ತಾ ಇದ್ದಂತಹ ಐದು ವರ್ಷದ ಪುಟ್ಟ ಬಾಲಕ ಆರವ್ಗೆ ಗುದ್ದಿದೆ. ಆತನ ಮೇಲೆ ಕಾರು ಹತ್ತಿದೆ. ರಕ್ತದ ಮಡುವಿನಲ್ಲಿ ಬಿದ್ದು ನರಳಾಡ್ತಾ ಇದ್ದ ಮಗು ಸ್ಥಳದಲ್ಲೇ ಉಸಿರು ಚೆಲ್ಲುತ್ತೆ. ಮಣಿಪಾಲ್ ಆಸ್ಪತ್ರೆಗೆ ಐದು ವರ್ಷದ ಮಗು ಆರವ್ನ ಮೃತದೇಹವನ್ನ ಸ್ಥಳಾಂತರಿಸಲಾಗಿದೆ. ತಮ್ಮ ಮನೆಯ ನಂದಾದೀಪವನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹದಿನೈದು ವರ್ಷದ ಬಾಲಕನಿಗೆ ಕಾರ್ ವಾಶ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಮನೆಯವರ ಬೇಜವಾಬ್ದಾರಿತನವೂ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಬಹಳ ಜಾಗೃತಿಯನ್ನು ವಹಿಸಬೇಕಿತ್ತು. ಕಾರ್ ವಾಶ್ ಮಾಡುವಂತಹ ಸಂದರ್ಭದಲ್ಲಿ ಆದಂತಹ ಒಂದು ಸಣ್ಣ ಅಚಾತುರ್ಯ, ಎಡವಟ್ಟು ಒಂದು ಮನೆಯನ್ನ ಇದೀಗ ದುಃಖಕ್ಕೆ ದೂಡಿದೆ. ಬೆಂಗಳೂರಿನ ಜೀವನ್ ಭೀಮಾನಗರದ ಅಪಘಾತ.
ಅದೇ ಸ್ಪಾಟ್ನಲ್ಲಿ ಮಗು ಆಟ ಆಡ್ತಾ ಇತ್ತು, ಆ ಮಗುವಿನ ಮೇಲೆ ಕಾರ್ ಹತ್ತಿದೆ. ಇನ್ನು ಐದು ವರ್ಷದ ಬಾಲಕನನ್ನ ಆಟ ಆಡೋಕೆ ಬಿಟ್ಟು ಒಬ್ಬನೇ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದು ಹೋಗಿದೆ. ಪ್ರಪಂಚದ ಅರಿವಿಲ್ಲದಂತಹ ಮಗು ಆಟ ಆಡ್ತಾ ಇತ್ತು ಎಲ್ಲ ಮಕ್ಕಳ ಜೊತೆಗೆ ಸೇರಿಕೊಂಡು. ಮನೆಯವರು ಆಟ ಆಡ್ತಿದ್ದಾನಲ್ಲ ಅಂತ ಹೇಳಿ ಬಿಟ್ಟಿದ್ದಾರೆ. ಆದರೂ ಕೂಡ ಇಂಥ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ಮನೆಯವರು ಕಣ್ಣಿಡಬೇಕಾಗುತ್ತೆ. ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಸುತ್ತಮುತ್ತ ಆಟ ಆಡಿದ್ರೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಆಟ ಆಡ್ತಾನೆ, ಸುರಕ್ಷಿತವಾಗಿರ್ತಾನೆ ಅನ್ನೋ ದೃಷ್ಟಿಯಿಂದ ಮನೆಯವರು ಕೂಡ ಬಿಟ್ಬಿಟ್ಟಿದ್ದಾರೆ. ಆಟ ಆಡಬೇಕಿದ್ರೆ ಈ ಕಡೆ ಕಾರ್ ವಾಶ್ ಮಾಡುವಂತಹ ಹದಿನೈದು ವರ್ಷದ ಬಾಲಕ ಏಕಾಏಕಿ ಎಕ್ಸಲೇಟರ್ ಒತ್ಬಿಟ್ಟಿದ್ದಾನೆ. ರಭಸವಾಗಿ ಕಾರ್ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಮಗು ಕೆಳಗಡೆ ಬಿದ್ದಿದೆ. ರಕ್ತದ ಮಡುವಿನಲ್ಲಿ ಒದ್ದಾಡ್ತಾ ಇತ್ತು. ಆದರೆ ಆತನ ಪ್ರಾಣ ಪಕ್ಷಿ ಸ್ಥಳದಲ್ಲೇ ಹಾರಿ ಹೋಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಎಕ್ಸಲೇಟರ್ ಒತ್ತಿದ ಬಾಲಕ ಹದಿನೈದು ವರ್ಷದವನು, ಆತನಿಗೆ ಕಾರು ವಾಶ್ ಮಾಡೋಕೆ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಒಂದು ದೊಡ್ಡ ತಪ್ಪು ಕಾಣಿಸ್ತಾ ಇದೆ. ಆ ಹದಿನೈದು ವರ್ಷದ ಬಾಲಕನ ಕುಟುಂಬಸ್ಥರು ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ ಅಂತ ಹೇಳಿ, ಜೊತೆಗೆ ಐದು ವರ್ಷದ ಪುಟ್ಟ ಬಾಲಕ ಆಟ ಆಡ್ತಾ ಇದ್ದ, ಆತನ ಪ್ರಾಣ ಪಕ್ಷಿಯೂ ಕೂಡ ಹಾರಿ ಹೋಗಿದೆ. ಈ ಘಟನೆಯ ಸಂಪೂರ್ಣ ವಿವರಣೆಯನ್ನ ನೋಡೋದಾದ್ರೆ,
ಮಧುಷಿ, ಖಂಡಿತ ಇವತ್ತು ಬೆಳಿಗ್ಗೆ ಮುರುಗೇಶ್ ಪಾಳ್ಯದಲ್ಲಿ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು ಅವಘಡ ನಡೆದಿರುವಂತದ್ದು. ಸದ್ಯಕ್ಕೆ ನೀವು ಇವಾಗ ಸ್ಥಳದಲ್ಲೇ ಇರುವಂತದ್ದು. ಈ ಸ್ಥಳದಲ್ಲೇ ಇವಾಗ ನೀವು ಈ ಒಂದು ಘಟನೆಯನ್ನು ವಿವರಿಸಬೇಕು ಅಂತ ಹೇಳಿದ್ರೆ, ಈ ಒಂದು ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಇಲ್ಲಿ ಏನ್ ಕಾಣ್ತಾ ಇದೆ, ಈ ಮನೆಯ ಬಳಿ ಒಂದು ಕಾರನ್ನ ಒಬ್ಬ ಬಾಲಕ ವಾಶ್ ಮಾಡ್ತಾ ಇರ್ತಾನೆ. ಆ ಹದಿನೈದು ವರ್ಷದ ಬಾಲಕ ಕಾರನ್ನ ವಾಶ್ ಮಾಡ್ಬೇಕಾದ್ರೆ ಆಕಸ್ಮಿಕವಾಗಿ ಆಕ್ಸಿಲೇಟರ್ನ ತುಳಿದಿದ್ದಾನೆ ಅಥವಾ ಆತ ಗಾಡಿನ ಬೇಕು ಅಂತಾನೆ ಮೂವ್ ಮಾಡೋಕ್ಕೆ ಟ್ರೈ ಮಾಡಿದಾನೇನೋ, ಅದು ತನಿಖೆಯಿಂದ ಹೊರಬೇಕಾಗಿ ಹೊರಬರಬೇಕಾಗಿದೆ. ಆದರೆ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಆಕ್ಸಿಲೇಟರ್ನ ತುಳಿದ ನಂತರ ಕಂಟ್ರೋಲ್ಗೆ ಸಿಕ್ಕಿಲ್ಲ ಕಾರು. ಸೊ ಕಂಟ್ರೋಲ್ಗೆ ಸಿಗದೇ ಇದ್ದಾಗ ಜೊತೆಗೆ ಇನ್ನೊಬ್ಬ ಹುಡುಗನು ಸಹ ಆ ಬಾಲಕನ ಜೊತೆ ಇರ್ತಾನೆ. ಯಾವಾಗ ಕಂಟ್ರೋಲ್ಗೆ ಸಿಗೋದಿಲ್ಲ ಆಗ ಕಾರು ಮುಂದೆ ಚಲಾಯಿಸಿದಂತಹ ಆ ಹದಿನೈದು ವರ್ಷದ ಯುವಕ ಏನಿದ್ದಾನೆ, ಇಲ್ಲಿ ನೋಡ್ಬೋದು ಈ ಸ್ಕೂಟರ್ಗಳು ಅಂದ್ರೆ ಈ ಒಂದು ಮನೆಯ ಮುಂದೆ ನಿಲ್ಲಿಸಿ ಪಾರ್ಕ್ ಮಾಡಿದಂತಹ ಸ್ಕೂಟರ್ಗಳ ಮೇಲೆ ಆ ಡಿಕ್ಕಿಯನ್ನ ಹೊಡೆದಿದ್ದಾನೆ. ಸುಮಾರು ಮೂರರಿಂದ ನಾಲ್ಕು ಸ್ಕೂಟರ್ಗಳಿಗೆ ಆತ ಡಿಕ್ಕಿಯನ್ನ ಹೊಡೆದಿದ್ದಾನೆ. ಡಿಕ್ಕಿಯನ್ನ ಹೊಡೆದು ತದನಂತರ ಈ ಒಂದು ಮನೆಯ ಮುಂಭಾಗ ಆಟವಾಡ್ತಿದ್ದಂತಹ ಇಬ್ಬರು ಬಾಲಕರ ಮೇಲೆ ಬಾಲಕರಿಗೆ ಆತ ಡಿಕ್ಕಿ ಹೊಡೆದಾನೆ. ಅದರಲ್ಲಿ ಒಂದು ಬಾಲಕನ ಸ್ಥಿತಿ ಇವಾಗ ಸ್ವಲ್ಪ ಗಂಭೀರವಾಗಿದ್ದು ಆಸ್ಪತ್ರೆಗೆ ದಾಖಲಾಗಿದ್ರೆ, ಮತ್ತೊಬ್ಬ ಐದು ವರ್ಷದ ಬಾಲಕ ಆರಹ ಅಂತ ಏನೆಂದ್ರೆ ಆ ಬಾಲಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಅಂದ್ರೆ ಕಾರು ಡಿಕ್ಕಿ ಹೊಡೆದ ರಭಸ ರಭಸಕ್ಕೆ ಇಲ್ಲಿ ಆ ಈ ಸ್ಥಳದಲ್ಲಿ ನೋಡ್ಬೋದು ಈಗ ಆ ಸ್ಥಳೀಯರು ಸಹ ಸ್ವಲ್ಪ ಪೊಲೀಸರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ದೃಶ್ಯಗಳನ್ನ ನೀವು ಕಾಣ್ಬೋದು. ಸದ್ಯಕ್ಕೀಗ ಆರೋಪಿ ಯಾರಿದ್ದಾರೆ, ಹದಿನೈದು ವರ್ಷ ಆ ಒಂದು ಹದಿನೈದು ವರ್ಷದ ಯುವಕ, ಆ ಯುವಕನನ್ನ ಈಗ ಜೈ ಭೀ Jeevan Bima Nagar ಸಂಚಾರಿ ಪೊಲೀಸರು ಆ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲಿ ಕಾರ್ ಸಹ ಇಲ್ಲೇ ನಿಂತಿರುವಂತದ್ದು. ಈ ಕಾರ್ ಏನಿದೆ, ಈ ಕಾರು ನಾಲ್ಕೈದು ಸ್ಕೂಟರ್ಗೆ ಡಿಕ್ಕಿ ಹೊಡೆದು ಇಬ್ರು ಬಾಲಕರಿಗೂ ಡಿಕ್ಕಿ ಹೊಡೆದು, ತದನಂತರ ಇನ್ನೊಂದು ಸ್ಕೂಟರ್ ಇರುತ್ತೆ, ಇನ್ನೊಂದು ಕಾರ್ ಇರುತ್ತೆ, ಆ ಕಾರ್ಗೂ ಡಿಕ್ಕಿ ಹೊಡೆದು ಸ್ಟಾಪ್ ಆಗಿತ್ತು. ಆದ್ರೆ ಸ್ಥಳದಲ್ಲೇ ಆರಹ ಅಂತ ಏನೋ ಐದು ವರ್ಷದ ಯುವಕ ಆಟ ಆಡ್ತಾ ಇದ್ದ, ಆ ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ರಿಂದ ಈಗ ಮಣಿಪಾಲ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಆ ಮೃತದೇಹವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಹಾಗೂ ಇನ್ನೊಬ್ಬ ಹುಡುಗನನ್ನ ಸಿ ವಿ ರಾಮ್ ರಾಮ್ ಈ ಒಂದು ಸ್ಥಳೀಯ ಒಂದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಸ್ಥಳದಲ್ಲಿ ಆ ಏನು ಸ್ಥಳೀಯರೇನಿದ್ದಾರೆ ಇವರೆಲ್ಲರೂ ಸಹ ಹುಡುಗನ್ಗೆ ಕಾರೇನಕ್ಕೆ ಕಾರು ಕೊಟ್ಟಿದ್ದಕ್ಕೆ ಮತ್ತು ಆ ಒಂದು ಕುಟುಂಬಸ್ಥರ ವಿರುದ್ಧ ಮತ್ತು ಪೊಲೀಸರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯಗಳು ಇಲ್ಲಿ ಕಾಣ್ತಾ ಇರುವಂತದ್ದು. ಮಧುಶ್ರೀ.
ಓಕೆ, ಧನ್ಯವಾದ ಪ್ರದೀಪ್ ತಮ್ಮ ಮಾಹಿತಿಗಾಗಿ.